ಮೀಡಿಯಾದ್ರು ಭಾಳ ಹೇಳತ್ತಾರೆ, ಏನೋ ಒಂದು ತಮಗೆ ಬಾಯಿಗೆ ಬಂದಂಗೆ ಮಾತಾಡೋದು.
ಈಗ ಅಭಿಮಾ
ಆ ದಿನ ಆ ನಮೂನಿ ಅವರು ಡೈವರ್ಸ್ ಮಾಡಿದ ಇಶ್ಯೂ ತೋರಿಸ್ತೀರಾ, ನಾಚಿಕೆ ಆಗಲ್ವ ನಿಮಗೆ? ನಮ್ಮ ಅದಾದಮೇಲೆ ಏನಪ್ಪ ನೀವು ಮಾಡೋ ಕೆಲಸ ಇಲ್ವಾ ಜರ್ನಲಿಸ್ಟ್ಗಳೇ?
ಪ್ರೂಫ್ ಬೇಕಲ್ಲ ಏನಾರು ಒಂದು. ಇವ್ರೇನೋ ಒಂದು ಹೇಳತ್ತಾರೆ ದರ್ಶನ್ ಸಿಗರೇಟ್ ಹೊಡಿ.
ಸುಮಾರು ದಿನಗಳಿಂದ ಅಂದರೆ ತಿಂಗಳುಗಳಿಂದ ನಾವು ನೋಡ್ತಾ ಇದ್ದೀವಿ. ಇದು ಎಲ್ಲಿಂದ ಚಾಲೂ ಆಯಿತು ಅನ್ನೋದಕ್ಕೆ ಬರೋಣ,
ಹಾಂ ಸರ್.
ಎಲ್ಲಿಂದ ಚಾಲೂ ಆಯಿತು ಅನ್ನೋದಕ್ಕೆ ಬರೋಣ ಅಂದರೆ ಪ್ರಜ್ವಲ್ ರೇವಣ್ಣನ
ಇವ್ರು ಸರ ದರ್ಶ್.
ಪ್ರಜ್ವಲ್ ರೇವಣ್ಣನ ಹಾಂ ಪ್ರಜ್ವಲ್ ರೇವಣ್ಣ ನೋಡಿ, ನಮ್ಮ ದೇಶದ ಕಾನೂನು ಹೆಂಗಿದೆ ನೋಡಿ. ಒಬ್ಬ ಮನುಷ್ಯ ಎಲ್ಲ ಕಾನೂನು ಮಾಡಿ ಬೇರೆ ರಾಜ್ಯದಲ್ಲಿ ಹೋಗಿ ಎಲ್ಲ ಊರು ಸುತ್ತಾಕೊಂಡ್ಬರ್ತಾನೆ, around the world in eight dollars ಅಂತೇಳಿ. ಅವ್ನು ಎಲ್ಲಿ ಹೋಗ್ತಾನೆ ಏನು ಹೋಗ್ತಾನೆ ಏನೂ ಗೊತ್ತಿಲ್ಲ. ಅವನಿಗೆ ಹುಡುಕಿದ್ರು. ಆ ಪ್ರಜ್ವಲ್ ರೇವಣ್ಣ ಬಂದು ಗದ್ದಲ ಮಾಡ್ದ. ಎಲ್ಲ ಆಮೇಲೆ ತೊಗೊಂಡು ಈಗ ಗುದ್ದಾಕತ್ತಾರ, ಎಲ್ಲ ಆಮೇಲೆ ತೊಗೊಂಡು ಈಗ ಗುದ್ದಾಕತ್ತಾರ. ಈ ಈಗ ಇವತ್ತಿನ ಸಿಚುವೇಶನ್ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ, ಹೆಂಗಿದ್ದಾನೆ, ಏನಿದ್ದಾನೆ ಯಾರಿಗೂ ಗೊತ್ತಿಲ್ಲ. ನಾನು ಜರ್ನಲಿಸ್ಟ್ಗಳಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ಏನಾಯ್ತು ನಿಮಗೆಲ್ಲ ಮಲ್ಕೊಂಡ್ರಾ? ಏನಾಯಿತು? ನಾನೊಬ್ಬ ಜನ ಆಗಿ ಕೇಳ್ತಾ ಇದ್ದೀನಿ ನಿಮಗೆ, ನೀವೆಲ್ಲರೂ ಬುಕ್ ಆಗಿಬಿಟ್ರಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾಕೆ ಪ್ರಜ್ವಲನ್ ಮರ್ತ್ರ, ಭವಾನಿನ್ ಮರ್ತ್ರ, ಎಚ್ ಡಿ ರೇವಣ್ಣನ್ ಮರ್ತ್ರ? ಅದಾದಮೇಲೆ ಏನಪ್ಪ ನೀವು ಮಾಡೋ ಕೆಲಸ ಇಲ್ವಾ ಜರ್ನಲಿಸ್ಟ್ಗಳೇ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಆ ನಿವೇದಿತಾ ಗೌಡ ಚಂದನ್ ಶೆಟ್ಟಿದ ಬಗ್ಗೆ ಆ ದಿನ ಆ ನಮೂನಿ ಅವರು ಡೈವರ್ಸ್ ಮಾಡಿದ ಇಶ್ಯೂ ತೋರಿಸ್ತೀರಾ, ನಾಚಿಕೆ ಆಗಲ್ವ ನಿಮಗೆ? ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ಏನು ನ್ಯೂಸ್ಗಳಿಲ್ವಾ? ಅದಾದಮೇಲೆ ಬರ್ತೀನಿ ಸಪ್ತಮಿ ಗೌಡ ರಾಜ್ ಕುಟುಂಬದ ಡೈವರ್ಸ್ ಇಶ್ಯೂ ಬರ್ತೀರಾ, ಏನಿದು? ನಮ್ಮ ದೇಶದ ನಮ್ಮ ಕರ್ನಾಟಕ ರಾಜ್ಯದ ಕಾನೂನು ಎಲ್ಲಿ ಹೋಗ್ತಾ ಇದೆ, ಎಲ್ಲಿದ್ದೀರಿ ನೀವು? ನಮ್ಗೆ ಕೇಳಿದರೆ ನಮ್ಮ ಕರ್ನಾಟಕದ ಹೋಮ್ ಮಿನಿಸ್ಟ್ರು, ಮುಖ್ಯಮಂತ್ರಿ ಭಾಳ ವಿಷಯ ಏನಾದ್ರು ಮುಖ್ಯಮಂತ್ರಿ ಕೇಳಿದರೆ ಅಯ್ಯೋ ನನ್ನ ಗಮನಕ್ಕೆ ಬಂದಿಲ್ಲ ಅದು ಅಂತಾರೆ. ಹೋಮ್ ಮಿನಿಸ್ಟ್ರ್ ಕೇಳಿದರೆ ಕಾನೂನು ಅದ್ರ ಕೆಲಸ ಮಾಡ್ತಾ ಇದೆ ಅಂತ ಅವ್ರು ಅಂತಾರೆ. ಎಲ್ಲಿ ಹೆಂಗಿದು? ಸಪ್ತಕ ಸಪ್ತಮಿ ಗೌಡ ಒಂದು ಆಯ್ತಾ? ಈಗ ದರ್ಶನ್ ಒಂದು ರುಬ್ಬಕ್ಕೆ ಚಾಲೂ ಮಾಡಿದಿರಿ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಎಲ್ಲ ಜರ್ನಲಿಸ್ಟ್ಗಳಿಗೂ, ದರ್ಶನ್ ಹೆಂಗಿದ್ದಾನೆ, ಏನಿದ್ದಾನೆ, ಅವನು ವೈಯಕ್ತಿಕ, ಅವ್ನು ವೈಯಕ್ತಿಕ, ಅವ್ನು ಬರಲ್ಲ, ಮರ್ಡರ್ ಆಗಿದೆ ಅಂತ ನಾವೆಲ್ಲರೂ ಹೊಂಟಿದ್ದೀವಿ. ಇವತ್ತು ಮರ್ಡರ್ ಆಗಿದೆಯೋ ಬಿಟ್ಟಿದೆಯೋ ಅದು ಗೊತ್ತಿಲ್ಲ, ಕಾನೂನು ಅದರದ್ದೇ ಆದ ಒಂದು ಸ್ಥಾನ ತಗೊಳ್ಳಿ. ಬಟ್ ನಾನು ಇಲ್ಲೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರೋ ಒಬ್ಬರು ಮನುಷ್ಯ, ರೇಣುಕಾ ಸ್ವಾಮಿ ಅವರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಯಾರು ಒಂದು ಬ್ಲೂ ಫಿಲ್ಮ್ ಅಂತದ್ದು ಒಂದು ಡೇಂಜರಸ್ ಕಾಪಿನ ನಿಮ್ಮ ಮನೆ ಹುಡುಗಿಗೆ, ನಿಮ್ಮ ಮನೆ ಹೆಂಡತಿಗೆ, ನಿಮ್ಮ ಮನೆ ಮಗಳಿಗೆ, ಅಕ್ಕ ತಂಗಿಯರಿಗೆ ಯಾರಿಗಾರು ಏನಾದ್ರು ಒಂದು ಬಿ ಬಿ ಎಫ್ ಲೆವೆಲಿಂದ ಒಂದು ಪಿಕ್ಚರ್ ಕಳಿಸಿದ್ರೆ ನೀವು ಸುಮ್ಮನೆ ಇರ್ತೀರಾ?
ವರ್ಸ್ಟ್ ಡೆರೋಗೇಟರಿ ರಿಮಾರ್ಕ್ಸ್ ಮಾಡಿಸಿದ್ರೆ ನೀವು ಸುಮ್ಮನೆ ಇರ್ತೀರಾ? ದರ್ಶನ್ ಅವ್ರ ಹತ್ರ ಒಂದು ನಾಲ್ಕು ಕಾಸಿದೆ, ದುಡ್ಡಿದೆ, ಅಧಿಕಾರ ಇದೆ, ಭಾಳ ಜನ ಪ್ರೀತಿ ಗಳಿಸ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಸ್ವಲ್ಪ ಮುಂಗೋಪಿ ಜಾಸ್ತಿ, ಏನೋ ತಪ್ಪು ಮಾಡಿದ್ದಾರೆ ಅಂತ ಅನ್ಕೊಳ್ಳೋಣ. ಕಾನೂನು ಅದ್ರ ಕೆಲಸ ಅದು ಮಾಡಲಿ ಅಲ್ವಾ? ಬಟ್ ಈಗಲೂ ಒಂದ್ಸಲ ಹೇಳ್ತೀನಿ, let justice prevail, ನಾ ಅಷ್ಟೇ ಹೇಳೋದು. ಬಟ್ ಇಲ್ಲೊಂದು ಕೊನೆಯದಾಗಿ ಒಂದು ಪ್ರಶ್ನೆ ಇದೆ, ದಯವಿಟ್ಟು ಮರಿಬೇಡಿ. ಬೇರೆ ನ್ಯೂಸ್ಗಳನ್ನ ತೋರಿಸಿ. ಟಿ ವಿ ಹಚ್ಚಿದ ತಕ್ಷಣನೇ ದರ್ಶನ್ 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 ಸಾಕ್ರಿ ಅದು ಕೆಲಸ. ನೀವು ಪ್ರಜ್ವಲ್ ರೇವಣ್ಣನ ಹೆಂಗೆ ಬಿಟ್ಟಿದ್ದೀರಿ, ಎಚ್ ಡಿ ರೇವಣ್ಣನ ಹೆಂಗೆ ಬಿಟ್ಟಿದ್ದೀರಿ, ಭವಾನಿ ರೇವಣ್ಣನ ಸುದ್ದಿಗೆ ಹೋಗಲಿಲ್ಲ ನೀವು, ಎಚ್ ಡಿ ದೇವೇಗೌಡರನ್ನ ಬಿಟ್ಟೇ ಬಿಟ್ರಿ, ಆಮೇಲೆ ಅವ್ರು ಇವ್ರನ್ನ ಬಿಟ್ಬಿಟ್ರಿ. ಅದೇ ರೀತಿ ದರ್ಶನ್ ಇಶ್ಯೂನು ಬಿಟ್ಬಿಡಿ, ಕಾನೂನು ಅದ್ರ ಕೆಲಸ ದಯವಿಟ್ಟು ಮಾಡಲಿ. Let justice prevail. Renukaswamy ಮಾಡಿದ್ದು ದೊಡ್ಡ ತಪ್ಪಿದೆ. ಒಂದು ಹುಡುಗಿಗೆ ಒಂದು ಆ ರೀತಿ ಡರ್ಟಿ ರಿಮಾರ್ಕ್ಸು. ಈಗ ನನ್ನ ಮನೆ ಹೆಣ್ಮಕ್ಳಿಗೆ ನನ್ನ ಯಾರೋ ಒಂದು ಏನೋ ಬ್ಲೂ ಫಿಲ್ಮ್ ಏನೋ ಕಳಿಸಿದ್ರೆ ನಾನು ಸುಮ್ಮನಿರ್ಲಾ? ನಾನು ಸುಮ್ಮನಿರ್ಲಾ? ಆದರೆ ಒಂದು ಹೇಳ್ತೀನಿ, ಇಶ್ಯೂ ಇಲ್ಲಿಗೆ ಕ್ಲೋಸ್ ಮಾಡಿ ಸಾಕು, ಕಾನೂನು ಅದ್ರ ಕೆಲಸ ಅದು ಮಾಡಲಿ. ಇನ್ನೊಂದು, Chandan Shetty, Chandan A C P ಅವರು, ಗಿರೀಶ್ ಡಿ ಸಿ ಪಿ ಅವರು ಇದ್ದಾರೆ. ಇದನ್ನು ಹೆಂಗೆ ಗುರುತಿಸಿದ್ರು, ಹೆಂಗೆ ಮಾಡಿದರು, ಪೊಲೀಸ್ನವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಯಾರೂ ಹೇಳ್ತಾ ಇಲ್ಲಲ್ಲ, ಅದು ಬೇಕಾಗಿಲ್ಲ ನಿಮಗೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಬರೀ Darshan Darshan Darshan. A C P ಅವ್ರು ಹೆಂಗಿದ್ದಾರೆ, ಡಿ ಸಿ ಪಿ ಅವ್ರು ಹೆಂಗಿದ್ದಾರೆ, ಚಂದನ್ ಅವರು, ಗಿರೀಶ್ ಅವರು, ಅವ್ರು ಮಾಡಿದ ಕೆಲಸನ ಅಪ್ರಿಷಿಯೇಟ್ ಮಾಡಿ. ಅವ್ರುಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಪೊಲೀಸ್ ಇದೆ ಅಂತ ತೋರಿಸ್ಕೊಟ್ಟವ್ರೆ ಆ ಗಿರೀಶ್ ಅವರು, ಚಂದನ್ ಅವರು. ಅವ್ರು ಯಾರು ಜರ್ನಲಿಸ್ಟ್ ಒಬ್ಬ ಒಬ್ಬರ ಒಂದು ಕರೆಕ್ಟ್ ಲೈಕಿಂಗ್ಸ್ ತೋರಿಸಿದ್ದೀರಾ? ನಿಮ್ಮ ಜರ್ನಲಿಸಮನ್ನು ದಯವಿಟ್ಟು ಮಾರ್ಕೋಬೇಡಿ, ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಎಲ್ಲದನ್ನು ಏನೈತೆ ಕರೆಕ್ಟಾಗಿ ಪರಿಶೀಲಿಸಿ. Thank you.
ಈಗ ನ್ಯೂಸ್ ಚಾನಲಲ್ಲಿ ದರ್ಶನ್ ಅವ್ರ ಬಗ್ಗೆ ತೋರಿಸ್ತಿದ್ರಲ್ಲ, ಅದ್ರ ಬಗ್ಗೆ ಏನು ಅನಿಸ್ತದೆ ನಿಮ್ಗೆ?
ದರ್ಶನ್ ಅವ್ರ ಬಗ್ಗೆ, ಅವ್ರ ಕೊಲೆ ಬಗ್ಗೆ ತೋರಿಸ್ಲಿ ಅವ್ರೆ ಬರ ಒಟ್ಟು. ಅದನ್ನ ಬಿಟ್ಟು ಅವ್ರ ವೈಯಕ್ತಿಕ ಭಾಳ ತೋರ್ಸಾತಾರ ಅವ್ರು. ಲೈಕ್ ಅವ್ರು ಟಾರ್ಗೆಟ್ ಮಾಡೋದಾಗ್ಲಿ ಎದ್ದು ಕಾಣತೈತೆ ಅವ್ರಿಗೆ. ಇವ್ರು ಹೇಳ್ತಾರೇನ, ಅಜಿತ್ ಹನುಮನಕ್ ಅವ್ರೆಲ್ಲ ಹೇಳಿದ್ರೆ ಸಿಗರೇಟ್ ಕೊಳ್ಳಿಗೆ ಕೈ ನಡಗತ್ತೋ ದರ್ಶನ್ ಅಂತೇಳಿ. ಅದನ್ನ ಯಾರು ಹೇಳಿದ್ರು ಅವ್ರಿಗೆ?
ಸಿಗರೇಟ್ ಇಲ್ಲ ಅಂದ್ರೆ ನನಗೆ ಕೈ ನಡುಗುತ್ತೆ ಅಂತ ದರ್ಶನ್ ಹೇಳಿದ್ದಾರೆ.
ಪ್ರೂಫ್ ಬೇಕಲ್ಲ ಏನಾರು ಒಂದು. ಇವ್ರೇನೋ ಒಂದು ಹೇಳತ್ತಾರ, ದರ್ಶನ್ ಸಿಗರೇಟ್ ಹೊಡಿತಾನೆ ಕೈ ನಡಕ್ತಾವ, ಎಣ್ಣಿಲ್ಲ ಅಂದ್ರೆ ಕೈ ನಡಕ್ತೈತಿ, ಬಿರಿಯಾನಿ ಬಂತು ಶಾಮ್ಯಾನ ಹಾಕಾರ, ಫಂಕ್ಷನ್ ಮಾಡತ್ತಾರ, ಇವ್ರಿಗೆ ತಿಳಿದ್ ಹೇಳತ್ತಾರ ಇವ್ರು.
ಗಳಿರುವಂತಹ ಪೊಲೀಸ್ ಠಾಣೆಗೆ ಶಾಮಿಯಾನವನ್ನ ಹಾಕಿದ್ದು ಯಾಕೆ? ನಟ ದರ್ಶನ್ಗಾಗಿ ಶಾಮಿಯಾನವನ್ನ ಹಾಕಿದ್ರ ಪೊಲೀಸರು? ದರ್ಶನ್ ಮನವಿ ಮಾಡಿದ್ದಕ್ಕೆ ಶಾಮಿಯಾನವನ್ನ ಅಳವಡಿಕೆ ಮಾಡಲಾಗಿದೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಸುತ್ತ ಶಾಮಿಯಾನವನ್ನ ಅಳವಡಿಕೆ ಮಾಡಲಾಗಿದೆ.
ಪ್ರೂಫ್ ತೋರಿಸಿಲ್ಲ ಸರ್. ದರ್ಶನ್ ಸಿಗರೇಟ್ ಕೊಟ್ಟು ಕೇಳಿದ್ದಂತಾರೆ. ಇನ್ನೊಂದು ಚಾನಲ್ ಯಾವುದೋ ನೋಡಿದೆ, ದರ್ಶನ್ ಏನೋ ಕಾಲು ಬೀಳತ್ತಿದ ಅಂತ ಪೊಲೀಸರಿಗೆ, ನಾನು ಏನ್ ಬೇಕಾ ತೋರಿ ಬಿಟ್ಬಿಡ್ರಿ ಅಂತೇಳಿ. ಅದ್ರೆಲ್ಲ ಅವ್ರ ಪ್ರೂಫ್ ಇದ್ರೆ ಹೇಳ್ಬೇಕಲ್ಲ.
ಮತ್ತು ಸುಮ್ಮನೆ ಅವ್ರು ಬಾಯಿಗೆ ಬಂದಂಗೆ ಹೇಳ್ಕೊಂಡು ಕುಂತ್ರೆ ಏನು ಬೇಕಾದ್ರೆ ಹೇಳ್ಕೊಂತ ಅಡ್ಡಾಡತ್ತಾರ ಅವರೆಲ್ಲ. ಮೀಡಿಯಾದವರು ಯೂಸ್ ತೊಗೊಳತ್ತಾರ, ಅದನ್ನ ಟಿ ಆರ್ ಪಿ ಮಾಡ್ಕೊಳತ್ತಾರ. So so called D boss ಅಂತೂ ಬೈತಾರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂತೂ ಬೈತಾರೆ. ಇನ್ನು ಇವ್ರೆ ಅಪರಾಧಿ ಅಲ್ಲ, ಆರೋಪಿ ಅಷ್ಟೇ. ಅಪರಾಧಿ ಅಂತ ಪ್ರೂವ್ ಆದ್ಮೇಲೆ ಕೋರ್ಟ್ ಶಿಕ್ಷೆ ಕೊಟ್ಟ ಮೇಲೆ ಇವ್ರು ಬ್ಯಾನ್ ಆದ್ರೂ ಮಾಡ್ರಿ, ಬೈದರ ಬೈರಿ, ಹೊರಗಾನು ಹಾಕಿ ಗಡಿಪಾರಾದ್ರೂ ಮಾಡ್ರಿ, ಏನಾದ್ರೂ ಮಾಡ್ಕೊಂಡ್ರಿ. ಆರೋಪಿ ಅದಾರ ಅಂದ್ಮೇಲೆ ಒಂದು ತನಿಖೆ ನಡೀತದೆ ಅಂದ್ಮೇಲೆ ಇವ್ರಿಗೆ ಏನು ಬೇಕು ದಿನ ಒಂದು ಟಾಪಿಕ್ ಚಾಲು ಮಾಡತ್ತಾರೆ. ಇವ್ರು ಡೈಲಿ ಒಂದು ಹೇಳ್ತಾರೆ, ಇವತ್ತಾದು ಇವತ್ತಾದು ಚಿಕ್ಕಣ್ಣ ಕರ್ಕೊಂಡು ಹೋದ್ರು ಅಂತ ಹೇಳಿದ್ರು, ಏನೋ ಒಂದು ಹೇಳ್ತಿರ್ತಾರೆ ಒಟ್ಟು.
ಹಳೆ ಕೇಸಸ್ ಎಲ್ಲ ಇದಾವೆ ಇವ್ರ ಮೇಲೆ, ಅದನ್ನೆಲ್ಲ ತೆಗಿಯಾಕ
ಹಳೆ ಕೇಸಸ್ ಎಲ್ಲ ಮತ್ತು ಆಬ್ವಿಯಸ್ಲಿ ತನಿಖೆ ಆಗೇ ಆಗ್ತಾವೆ. ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೂ ಇವ್ರು ಸೊ ಹಿಸ್ಟ್ರಿ ಎಲ್ಲ ತೆಗೆದು ನೋಡ್ಬೇಕಾಕೈತಲ್ಲ. ಇವ ಇವಾಗ ಇವತ್ತು ಇವಾಗ ಕೊಲೆ ಮಾಡಕ್ಕೆ ಹೋಗ್ಯಾನ ಅಥವಾ ಹೊಡ್ಯಾಕೆ ಹೋಗ್ಯಾನ ಅಂದಮೇಲೆ ಮೊದಲು ಮಾಡಿರ್ತಾನಲ್ಲ ದರ್ಶನ್ ಸೋದೆ. ನಮ್ಗೆ ನೋಡ್ಬೋದು, ಸಿನಿಮಾದಾಗ ಅಷ್ಟೇ ನೋಡಿರ್ತೀವಿ, ನಮಗೆ ಪರ್ಸ್ನಲ್ ಏನು ಗೊತ್ತಿರಂಗಿಲ್ಲ. ದರ್ಶನ್ ಹಿಂಗೆ ಮಾಡಿರ್ಬೋದು ಅಂದಮೇಲೆ ಮತ್ತೆ ಅಫ್ಕೋರ್ಸ್ ಕೊಲೆ ಆಗೈತೆ ಅಂದಮೇಲೆ ಫ್ಯಾಮ್ಲಿಗೂ ನ್ಯಾಯ ಸಿಗ್ಲೇಬೇಕಲ್ಲ.
ತನಿಖೆ ಆಗ ಹಾಂ.
ಪುಟ್ಟ ಮಗುಗಾಗಲಿ, ಅವ್ರ ತಂದೆ ತಾಯಿಗಾಗಲಿ, ಅವ್ರ ಅವ್ರ ತಂದೆ ಯಾವಾಗಲೂ ಪೊಲಿಟಿಷಿಯನ್ ಇದ್ದವ್ರಲ್ಲ, ಅವ್ರಿಗೆಲ್ಲ ಆಗಬೇಕಲ್ಲ. ಕೊಲೆ ಮಾಡುವಂಥದ್ದಂತ ದೊಡ್ಡ ತಪ್ಪೇನು ಮಾಡಿದ್ದಿಲ್ಲ, ಕೊಲೆ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ, ಇಡೀ ಇಂಡಿಯಾ ಒಳಗೆ ಯಾರು ಇಲ್ಲ ನಮ್ಮ ಪ್ರಕಾರ ಸಂವಿಧಾನದೊಳಗೆ. ಸೊ ದರ್ಶನ್ ಮಾಡಿ ತಪ್ಪಿದ್ರನ್ನ ಆಮೇಲೆ ಹೇಳಿ ಇವ್ರು ಮೀಡಿಯಾದವ್ರು ಆಮೇಲೆ ಇದು ಮಾಡಿ ಅದನ್ನ ಪರ್ಸ್ನಲಿ ಭಾಳ ತೊಗೊಂಡ್ರೆ ನನಗೆ ಅನ್ಸೋದು. ಸೊ ಪರ್ಸ್ನಲಿ ಇವ್ರೇನು ದರ್ಶನ್ ಏನು ಮಾಡೋನ್ ತಪ್ಪು ಮಾಡಿರ್ಬೋದು, ಬಟ್ ಇಷ್ಟು ಪರ್ಸ್ನಲಿ ಡೀಪ್ ಕೆದ್ಕೋ ಅಷ್ಟು ಏನೇನೋ ವಿಚಿತ್ರ ಇರಲ್ಲ. ವಿತೌಟ್ ಪ್ರೂಫ್ ಮೀಡಿಯಾದವ್ರು ಭಾಳ ಹೇಳ್ತಾರೆ. ಆ್ಯಕ್ಚುಲಿ ದರ್ಶನ್ ಏನು ಹೇಳೋನ್ ಗೊತ್ತಿಲ್ಲ, ವಿತೌಟ್ ಪ್ರೂಫ್ ಮೀಡಿಯಾದವ್ರು ಭಾಳ ಹೇಳ್ತಾರೆ. ಏನೋ ಒಂದು ತಮಗೆ ಬಾಯಿಗೆ ಬಂದಂಗೆ ಮಾತಾಡೋದು.
ಈಗ ಅಭಿಮಾನಿಗಳು ಅವ್ರಿಗೂ ಬೈಯೋದು ಆ ಥರ ಎಲ್ಲ ಮಾಡ್ತಿದಾರಲ್ಲ.
ಅಭಿಮಾನಿಗಳು ಕಾಮನ್ ಪಾದ. ದರ್ಶನ್ಗಿರುವಂಥ ಫ್ಯಾನ್ ಬೇಸ್ ಇಡೀ ಕರ್ನಾಟಕ ಒಳಗೆ ಯಾವ ಸ್ಯಾಂಡಲ್ ಆ್ಯಕ್ಟರ್ಗೂ ಇಲ್ಲ, ಅದೆಲ್ಲರಿಗೂ ಗೊತ್ತೈತಿ. ಎಲ್ಲ ಪ್ಯಾನ್ ಇಂಡಿಯಾ ಸ್ಟಾರ್ ಬೇಕಾದಷ್ಟು ಇರ್ಬೋದು, ಬಟ್ ದರ್ಶನ್ಗಂತ ಬಂದಮೇಲೆ ಯಾವುದೋ ಊರಿಗೆ ಬರಲಿ ದರ್ಶನ ಜೆಂಡ ಹಿಡ್ಕೊಂಡು ಎಲ್ಲ ಕಡೆ ಫ್ಯಾನ್ಸ್ ಬಂದೇ ಬರ್ತಾರೆ. ಹೌದಾ? ದರ್ಶನ್ ಅಭಿಮಾನಿ ಸೆಲೆಬ್ರಿಟಿ ಅಂತ ಟ್ಯಾಟೋ ಹಾಕೊಂಡು ಒನ್ ಇಯರ್ ಆಯ್ತು, ಇವಾಗ ಇವಾಗ ರೀಸೆಂಟಾಗಿ ಒನ್ ಇಯರ್ ಆಯ್ತು ಮೇ ಬಿ. ಅಷ್ಟೆಲ್ಲ ಚಲೋ ಇರೋ ಮನುಷ್ಯ ಈಗ ಒಂದು ಫ್ರೆಂಡ್ ಸರ್ಕಲ್ ಅವ ಮಾಡಿದ್ದ ಸ್ವಲ್ಪ ಒಂದು ಹತ್ತು ಪರ್ಸೆಂಟ್ ತಪ್ಪಿರ್ಬೋದು, ಅವ್ನ ಸಂಗಡಿಗರ ನೈಂಟಿ ಪರ್ಸೆಂಟ್ ತಪ್ಪಿರ್ಬೋದಲ್ಲ. ಬಟ್ ಅವ್ರು ನೈಂಟಿ ಪರ್ಸೆಂಟ್ ತೋರ್ಸಂಗಿಲ್ಲ ಇವ್ರು. ಯಾಕಂದ್ರೆ ದರ್ಶನ್ ಟಿ ಆರ್ ಪಿ ಸಿಗ್ತೈತಿ, ದರ್ಶನ್ ಬಿಟ್ಟು ಬೇರೆದವ್ರು ತೋರಿಸಿದ್ರಂದ್ರೆ ಅವ್ರೇನು ಟಿ ಆರ್ ಪಿ ಸಿಗ್ತೈತೆ ಅವಾಗ, ಹೌದಲ್ಲ? ಏ ಇಪ್ಪತ್ತು ಜನ ಆರೋಪಿಗಳದಾರೆ, ಒಬ್ರದಾರೋ ಬೇರೆ ಏನಾದ್ರು ಫ್ಯಾಮಿಲಿ ಒಬ್ಬ ಸತ್ತ ಮೊನ್ನೆ ಅನುಕುಮಾರ್ ಅನ್ನವ ಎಷ್ಟು ತೋರಿಸಿ, ಅನುಕುಮಾರ್ ತಂದೆ ಅವರಪ್ಪ ತೀರ್ಕೊಂಡ್ರು, ಹೌದಾ? ಅವ್ರ ಫ್ಯಾಮಿಲಿ ಯಾರು ಸತ್ರೆ ಮೀಡಿಯಾದವ್ರು ಇರಲು ಸರ್ಲದು ಹೇಳಿದಕ್ಕೆ ಸತ್ರು, ಏನು ದರ್ಶನ್ ಅವ್ರಿಗೆ ಮಾಡಿ ಸತ್ರು, ಇನ್ನೂ ಆರೋಪ ಪ್ರೂವ್ ಆಗಿಲ್ಲಲ್ಲ, ಒಂದು ಸ್ಟೇಜ್ ಒಳಗೈತಿ, ಅಲ್ಲೇ ತನಿಖೆ ಒಳಗೆ ಸ್ಟೇಜ್ ಒಳಗೈತಿ. ಸೊ ಇವ್ರ ಡಿಸಿಷನ್ ಬಂದ್ಮೇಲೆ ಬ್ಯಾನರ್ ಆಗಲಿ ಏನಾರು ನಿರ್ಧಾರ ತೊಗೋಬೇಕು ವ್ಯಕ್ತಿ ಬಗ್ಗೆ, ಅವ್ನ ದರ್ಶನರ್ ಇರಲಿ, ಕಾಮನ್ ಮ್ಯಾನ್ ಯಾರು ಇರಲಿ, ಸೊ ಸರಿಯಾದ ಇವ್ರ ಕಡೆ ಮೀಡಿಯಾದ ಕಡೆ ಪ್ರೂಫ್ ಇದ್ಮೇಲೆ ಮಾತಾಡಲಿ. ಏನೋ ಇವ್ರು ತಮಗೇನು ಬೇಕಲ್ಲ ತಮ್ಮ ಒಳ್ಳೇದಕ್ಕೋಸ್ಕರ ಏನೋ ದರ್ಶನ್ ಸೋ ಕಾಲ್ಡ್ ಅವ್ನ ಜೊತೆ ಲೈಕ್ ಮೊದಲೆಲ್ಲ ಅವ್ರದ್ದೆಲ್ಲ
ರೇ ಸ್ವಾಮಿ, ಅಷ್ಟೊಂದು ಜೈಲ್ ಹೋಗೇ ಬಂದೋ ನಾನು ಸ್ವಾಮಿ. ನನಗೆ ಮೀಡಿಯಾ ನನ್ನ ಶಾಸಕ ಸಮಾನ. ಹಾ, ಏನ್ರಿ ಕಿತ್ಕೊಳ್ತೀರ ನಂದು? ಹಾ, ನಿಮ್ಗೆ ಯೋಗ್ಯತೆ ಇದೇನ್ರಿ ನನ್ ಕಿತ್ಕೊಳಕ್ಕೆ?
ಇನ್ನೂ ಏನೇನು ನೋಡಬೇಕೋ ಕಾಣೆ.
ಉರಿತೈತೆ ಆಗ್ಲೂ ಸತ್ಯ ಕಹಿನಲ್ಲ, ಅದಕ್ಕೆ ಮೀಡಿಯಾದವ್ರಿಗೆ ಅವಾಗ ಉರಿದಿತ್ತು, ತಡ್ಕೊಳಕ್ಕಾಗಿಲ್ಲ. ಈಗ ಅದನ್ನ ಯೂಸ್ ತೊಗೊಳತ್ತಾರೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೋಡೋಣ ಮುಂದೆ ಏನಾಕೈತಿ. ನಾವಂತರೂ ನೋಡೋಣ, ನೋಡಿ ಅವ್ರ ಮೀಡಿಯಾದವ್ರು ಹೇಳಿದಂತರೂ ಎಲ್ಲ ನಂಬಂಗಿಲ್ಲ, ನಮಗೂ ಸ್ವಲ್ಪ ಬುದ್ಧಿ ಐತಿ. ತೊಂಬತ್ತು ಪರ್ಸೆಂಟ್ ಜನ ನಂಬೋದು, ನಾವು ಹತ್ತು ಪರ್ಸೆಂಟ್ ಜನ ಅದೀವಿ ನಂಬಂಗಿಲ್ಲ. ನಾವು ನೋಡ್ಕೋತೀವಿ. ಕೋರ್ಟ್ ಏನು ತೀರ್ಮಾನ ಕೊಡ್ತೈತಲ್ಲ, ಕೋರ್ಟ್ ಆರೋಪಿ ದರ್ಶನ್ ಕೊಲೆ ಮಾಡ್ಯಾನ ಅಂದ್ಕೊಳ್ಳಿ, ಅದಕ್ಕೆ ನಾವು ತಲೆ ಬಾಗಿ ಬಾಗ್ತೀವಿ. ನಾವಂತಲ್ಲ ಯಾರು ತಲೆ ಬಾಗ್ತಾ ಗೌರವ ಕೊಡ್ಲೇಬೇಕಾಗುತ್ತೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಅಣ್ಣ ಹೇಳ್ರಣ್ಣ, ಏನ್ ಅಜಿತ್ ಹನುಮಕ್ಕನ ಅವ್ರ ಬಗ್ಗೆ ಏನ್ ಅನ್ಸತಿ ಅದು?
ಒಳ್ಳೆ ಪತ್ರಕರ್ತರು.
ಹಾ ಅಣ್ಣ, ಮತ್ತೇನ್ ಅನ್ಸತಿ?
ನನ್ನಿಂತ ನನ್ನ ಒಪಿನಿಯನ್ ಹೇಳ್ಬೇಕಾದ್ರ
ಹಾ
ಹೇಳ್ಬೇಕಾದ್ರ ಇದ್ದಿದ್ದ ಶಾಲ್ ಸುತ್ಕೊಂಡ್ ಹೊಡೆದಾನ.
ಆಮೇಲೆ ಇವ್ರು
ಫಾರ್ಮ್ ಹೌಸ್ನಲ್ಲಿ ಕೂಲಿ ಕೆಲಸ ಮಾಡೋ ನೋಡಿದಾಗಲೂ ಅಭಿಮಾನಿನ ನೀವು? ಮಾತಿಲ್ಲ. ಅಲ್ಲಿ ಸಂದೇಶ್ ಪ್ರಿನ್ಸ್ ಹೋಟೆಲ್ನಲ್ಲಿ ಹೊಟ್ಟೆಪಾಡಿಗೆ ದುಡ್ಕೊಂಡಿದ್ದ ವೇಟನ್ ಹೊಡೆದಾಗ್ಲೂ ನೀವು ಅಭಿಮಾನಿನ? ಹೆಂಡತಿಯ ಬಗ್ಗೆ ಕೆಟ್ಟ ಕೊಳಕ ಆಡಿಯೋ, ಯಪ್ಪ ಯಪ್ಪ ಯಪ್ಪ, ಅದನ್ನ ಕೇಳಬಾರ್ದ್ರಿ, ಅದನ್ನ ಕೇಳಬಾರ್ದು. ಅದನ್ನು ಕೇಳಿಸಿಕೊಂಡ್ರೆ ಕಿವಿಗೆ ತೀರ್ಥ ಹಾಕೊಂಡು ಶುದ್ಧೀಕರಣ ಮಾಡಿ. ಆ ಆಡಿಯೋ, ಪತ್ರಕರ್ತರ ಬಗ್ಗೆ ಅಂತ ಆಡಿಯೋ, ವೇದಿಕೆಯ ಮೇಲೆ ಭಾಷಣ ನಿಂತ್ರೆ ನನ್ನಂಥ ಡ್ಯಾಶ್ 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 ಮಗ ಯಾವನೂ ಇಲ್ಲ ಅಂತ. ಇನ್ಯಾವುದೋ ಕಾರ್ಯಕ್ರಮದಲ್ಲಿ ಇವಳು ಕೂತ್ಕೊತಾಳೆ, ಅವಳು ಎದ್ದೋಗ್ತಾಳೆ. ವೇದಿಕೆಯ ಮೇಲಿನ ಭಾಷಣ ಇದು, ಯಾರೋ ಆತ್ಮೀಯರಿಂಗ್ ಕುತ್ಕೊಂಡಾಗಿಂದಲ್ಲ, ವೇದಿಕೆಯ ಮೇಲಿನ ಭಾಷಣ. ಇದೆಲ್ಲ ಆದಾಗಲೂ ನೀವು ಡಿ ಡಿ ಬಾಸ್ ಅಭಿಮಾನಿ ಅಂತಾನೆ ಇದ್ರ ಅಂತ ಕೇಳಿದೆ ಅವ್ರಿಗೆ. He did not have words, ಶಬ್ದ ಇರಲಿಲ್ಲ ಆ ಮನುಷ್ಯನ ಬಾಯಲ್ಲಿ.
ಅವ್ರ ಕೊಲೆ ಆಗ್ಯಾರಲ್ಲ ಅಣ್ಣ, ಆ, ರೇಣುಕಾ ಸ್ವಾಮಿ ಅವ್ರದ್ದು ತಪ್ಪೈತೆ ಅನಿಸ್ತೈತಲ್ಲ ಅಣ್ಣ, ಹಂಗೆಲ್ಲ ಮಾತಾಡ್ಬೋದು.
ತನ್ನ ಎಡ್ಯಾಗ ನೊಣ ಬಿದ್ದತ್ತೆ, ತನ್ನ ಎಡ್ಯಾಗ ನೊಣ ನೋಡ್ಕೋಬೇಕಾಗಿತ್ತ. ಬ್ಯಾರೆ ಎಡೆ ನೊಣ ತೆಗ್ಯಾಕ ಹೋಗ್ಯಾನಲ್ಲ, ಅವಂದು ತಪ್ಪ ಅದ.
ಮತ್ತೇನ್ ಅನ್ಸುತ್ತೆ ಅಣ್ಣ, ಅವ್ರು ಹಂಗ್ ಮಾತಾಡ್ತಿದಾರಲ್ಲ, ಇನ್ಸ್ಪಿರೇಷನ್ ಏನಾರ ಆಯ್ತಾ ನಿಮ್ಗ?
ಅಜಿತ್ ಹನುಮಕ್ಕನವ್ರು ಒಬ್ರು ಒಳ್ಳೆ ಪತ್ರಕರ್ತರು.
ಇದು ಇದು ಆಕ್ಚುಲಿ ಚೆನ್ನಾಗಿ
ನೋಡ್ಬೇಕು. ಡಿ ಬಾಸ್ ಬಗ್ಗೆ ಹೇಳ್ಬೇಕಾದ್ರ
ಏನ್ ಅನ್ಸಾಕೇನಿಲ್ಲ. ಪ್ರಿಯಾಂಕಾ ಗೌಡ ಅಂತ ಭಾಳ ತಪ್ಪೈತನ. ಆಕಿ ಮೊದ್ಲ ಲವ್ ಮಾಡ್ಬಿಟ್ಟಾಳ ಅವನ.
ಹಾ.
ಅಷ್ಟೇ ಕಟ್ ಮಾಡಿ ಮೊದಲು.
ದರ್ಶನ್ ಅವ್ರದ್ದು ಅವ್ರದ್ದು ಏನೋ ತಪ್ಪಿಲ್ಲ, ಪ್ರಿಯಾಂಕಾ
ಈ ತಪ್ಪ ನ್ಯೂಸ್ದಾರ್ ಭಾಳ ಇದು ಮಾಡತ್ತಾರ. ನ್ಯೂಸ್ದಾರ ಅವ್ರೊಂದು ಹೇಳ್ತಾರೆ, ಇವ್ರೊಂದು ಹೇಳ್ತಾರೆ, ಎಲ್ಲ ನ್ಯೂಸ್ ತಪ್ಪಂತ. ಯಾರ ಪಿ ಎಸ್ ಐ ಯಾರು I P S Bengaluru ಅವರು ಹೇಳತ್ತಿದ್ರ ನ್ಯೂಸ್ ಸುಳ್ಳು ಸುದ್ದಿ ಹರಿದಾಡತೈತೆ ಅಂತೇಳಿ. ಆಗಿದ್ದ ಬೇರೆ ಅನ್ನತ್ತಿದ್ರ. ನ್ಯೂಸ್ ನೋಡಿ ನ್ಯೂಸ್ ನೋಡಿ ಹೇಳತ್ತಿದ್ರ.
ಹಾ.
ನಮ್ಗೆ ಇಷ್ಟೇ ಗೊತ್ತೈತಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.